ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾಡಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಒಂದೊಂದು ವಿಭಾಗಕ್ಕೆ ಒಂದೊಂದು ಇಲಾಖೆ ಅಂತ ಸರ್ಕಾರ ನೇಮಕ ಮಾಡಿದೆ. ಉದಾಹರಣೆಗೆ ಆಹಾರ ಇಲಾಖೆಗೆ ರೇಷನ್ ಕಾರ್ಡಿಗೆ ಸೊಸೈಟಿಗಳಿಗೆ ಜವಾಬ್ದಾರಿ ತಗೊಳ್ಳಿ ಅಂತ ಆಹಾರ ಇಲಾಖೆ. ಇನ್ನು ಪಾಣಿ ಅದು ಆಳು ಮೂಳು ಅನ್ನೋದಕ್ಕೆ ಕಂದಾಯ ಇಲಾಖೆ. ಹೀಗೆ ಶಿಕ್ಷಣ ಇಲಾಖೆಗೆ ಶಾಲಾ ಕಾಲೇಜುಗಳ ಜವಾಬ್ದಾರಿ. ಹೀಗೆ ಒಂದೊಂದು ಜವಾಬ್ದಾರಿ ಒಂದೊಂದು ಇಲಾಖೆ ತಗೊಂಡಿದೆ. ಅದೇ ರೀತಿ ಆಹಾರ ಗುಣಮಟ್ಟ ಮತ್ತು ಸುರಕ್ಷತೆ ಕಾಪಾಡಕಂತಲೇ ಒಂದು ಇಲಾಖೆ ಇದೆ, ಅದು ಅಂಕಿತ ಅಧಿಕಾರಿಗಳ ಇಲಾಖೆ ಅಂತೇಳಿ. ಈವರೆಗೆ ಇವರು ಎಷ್ಟು ಗುಣಮಟ್ಟ ಇಲ್ಲದೆ ಆಹಾರ ತಯಾರಿಕೆ ಮಾಡ್ತಕ್ಕಂಥ ಹೋಟೆಲ್ಗಳಾಗಿರ್ಬೋದು, ಬೇಕರಿಗಳಾಗಿರ್ಬೋದು, ಇತರೆ ಫ್ಯಾಕ್ಟ್ರಿಗಳಾಗಿರ್ಬೋದು, ಇವರು ತನಿಖೆ ಮಾಡಿ ಸಾರ್ವಜನಿಕರ ಗಮನಕ್ಕೆ ತಂದಿದ್ದೀರಾ ಅನ್ನೋದೇ ಇಲ್ಲಿ ಮುಖ್ಯವಾದ ವಿಷಯ. ಇವತ್ತು ಬೇಕರಿಗಳಲ್ಲಿ ಬ್ರೆಡ್ಡನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ, ಪ್ಲಾಸ್ಟಿಕ್ಕು ಉಪಯೋಗಿಸಬಾರ್ದು ಅಂತ ಸರ್ಕಾರದ ಆದೇಶ ಇದೆ, ಪ್ಲಾಸ್ಟಿಕ್ ಕವರ್ನಲ್ಲಿ ಅದನ್ನು ಬಂಧಿಸಿಬಿಟ್ಟು ಇಟ್ಟಿರ್ತಾರೆ. ಒಳಗಡೆ ಗಾಳಿನೇ ಆಡೋದಿಲ್ಲ. ಅದಕ್ಕೆ ಬ್ರೆಡ್ಡಿನ ಗತಿ ಏನಾಗಬೇಕು? ಅವರು ಅದರ ಮೇಲೆ ಏನಾದ್ರೂ ತಯಾರು ಮಾಡಿದ ದಿನಾಂಕ ಹಾಗೂ ಅವಧಿ ಮುಗಿಯ ದಿನಾಂಕನೇನಾದರೂ ನಮೂದು ಮಾಡಿರ್ತಾರ ಅನ್ನೋದು ಇಲ್ಲಿ ಪ್ರಶ್ನೆ. ಇವರು ಏನಾದರೂ ಆದೇಶ ಮಾಡಿದಾರಾ ಬ್ರೆಡ್ಡಿನ ಮೇಲೆ ಈ ಥರ ಎಕ್ಸ್ಪೈರಿ ಡೇಟು ಮತ್ತು ಪ್ರಾಡಕ್ಟ್ ಡೇಟನ್ನು ಹಾಕಿ ಅಂತ? ಕವರೇ ಇಲ್ಲ ಅಂದಮೇಲೆ ಅವ್ರು ಹಾಕೋದೆಲ್ಲಿಂದ ಬಂತು? ಒಂದು ಪ್ಲಾಸ್ಟಿಕ್ ಪೇಪರ್ನಾಗ ಕಟ್ಟಿದ್ರು, ಬಿಸಾಕಿದ್ರು, ಗ್ರಾಹಕ ಹೋದಾಗ ಕಟ್ ಕಳ್ಸೋದು. ಒಂದು ಉದಾಹರಣೆ ಏನಪ್ಪ ಅಂದರೆ, ಒಂದು ಮನೆಯಲ್ಲಿ ಬ್ರೆಡ್ ತೊಗೊಂಬಂದಿದ್ದಾರೆ, ಪೌಂಡ್ ಬ್ರೆಡ್ ಉದ್ದಿರುತ್ತಲ್ಲ ಅದು, ಅದು ಎರಡು ದಿವಸಕ್ಕೆ ಹಸಿರು ಕಲರ್ ಆಗಿಬಿಟ್ಟಿದೆ.
ಅವರು ಕಸು ತೊಟ್ಟಿಗೆ ಬಿಸಾಕಿದ ಮೇಲೆ ನನಗೆ ತೋರಿಸಿದರು. ಅಷ್ಟೊತ್ತಿಗಾಲೇ ನಾಯಿ ಇಲಿಗಳು ಅರ್ಧಂಬರ್ಧ ತಿಂದಾಕ್ಬಿಟ್ಟಿದ್ವು ಅದನ್ನು. ಬ್ರೆಡ್ಡು ಆ ಕಲರ್ ಬರಲಿಕ್ಕೆ ಕಾರಣ ಏನು ಅಂದರೆ ಅದರಲ್ಲಿ ಕೆಮಿಕಲ್ ಸೇರ್ಕೊಂಡಿರಬಹುದು ಅಥವಾ ಹಳೆಯ ಬ್ರೆಡ್ಗಳನ್ನು ಮತ್ತೆ ರೀಪ್ರಾಡಕ್ಟ್ ಮತ್ತೆ ಅದು ತಯಾರು ಮಾಡಿರ್ಬೋದು ಹಳೆ ಬ್ರೆಡ್ಡನ್ನು ಅಂತೇಳಿ. ಇದು ನಿಜಕ್ಕೂ ನಡೀತಕ್ಕಂಥದ್ದು ಬೇಕ್ರಿಗಳಲ್ಲಿ. ಹಳೆ ಬ್ರೆಡ್ಡು ಬನ್ಗಳನ್ನೆಲ್ಲ ಫ್ರೀಸ್ ಮಾಡಿ ಮತ್ತೆ ಅದಕ್ಕೆ ಮರುಜನ್ಮ ಕೊಡ್ತಾರೆ. ಹಳೆ ಮುದುಕಿಗೆ ಹೊಸ ಮೇಕಪ್ ಮಾಡ್ದಂಗೆ. ಇಂಥ ವಸ್ತುಗಳನ್ನು ತಿಂದಂಥವರ ಗತಿ ಏನಾಗಬೇಕು? ಈ ಅಂಕಿತ ಅಧಿಕಾರಿಗಳು ಆಹಾರ ಗುಣಮಟ್ಟ ಮತ್ತು ಸುರಕ್ಷತೆ ಇವರು ಬೇಕ್ರಿಗಳನ್ನು ಹೋಗಿ ತನಿಖೆ ಮಾಡ್ತಾ ಇದ್ದಾರಾ? ಕೇಕುಗಳು ನೋಡಿದರೆ ವಾರ ತಿಂಗಳುಗಟ್ಟಲೆನೂ ಅದೇ ಕೇಕುಗಳು ಅಲ್ಲಿ ಕಾಣ್ತಾ ಇರ್ತವೆ. ಆ ಕೇಕಿನ ಮೇಲೆ ಏನಾದ್ರೂ ಲೇಬಲ್ ಇರುತ್ತಾ? ತಯಾರಾಗಿದ್ದಾವಾಗ ಇದು ಎಕ್ಸ್ಪೈರ್ಡ್, ಎಕ್ಸ್ಪೈರ್ಡ್ ಆದಾದರೆ ಇದು ಅವಧಿ ಮುಗಿದು ಮುಗಿದ ಮೇಲೆ ಇದನ್ನು ಏನು ಮಾಡಬೇಕು ಅಂತ ನಿಜಕ್ಕೂ ಅವರು ಕಸದ ತೊಟ್ಟಿಗೆ ಬಿಸಾಕ್ತಾರ? ಇನ್ನು ಕೆಲವೊಂದು ಐಟಮ್ಗಳಂತೂ ರಾಶಿ ರಾಶಿ ಮಾಡಿರ್ತಾರೆ, ಅದು ತಿಂಗಳಾದ್ರೂ ಖಾಲಿಯಾಗಿರೋದಿಲ್ಲ. ಮತ್ತು ಅವು ಏನಾದರೂ ವಿಷಕಾರಿಯಾಗಿರ್ತಾವೋ ಸುರಕ್ಷಿತವಾಗಿರ್ತಾವೋ ಅಂತ ತಿಂತಕ್ಕಂಥವ್ರಿಗೆ ಹೇಗೆ ಗೊತ್ತಾಗಬೇಕು? ಅಧಿಕಾರಿಗಳು ಏನಾದರೂ ಹೋಗಿ ಹೋಟೆಲ್ಗಳಲ್ಲಿ ಯಾವ ಗುಣಮಟ್ಟದ ಐಟಮ್ಗಳನ್ನು ಹಾಕಿ ನೀವು ಇಡ್ಲಿ ತಯಾರು ಮಾಡ್ತೀರಾ, ವಡೆ ತಯಾರು ಮಾಡ್ತೀರಾ, ದೋಸೆ ತಯಾರು ಮಾಡ್ತೀರಾ, ಸಾಂಬಾರು ತಯಾರು ಮಾಡ್ತೀರಾ ಅಂತ ಏನಾದ್ರೂ ತನಿಖೆ ಮಾಡ್ತಾ ಇದ್ದಾರಾ? ತನಿಖೆ ಮಾಡಿದ ಉದಾಹರಣೆಗಳು ಏನಾದರೂ ನೀವು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರಾ? ಇಂಥ ಹೋಟ್ಲನ್ನು ನಾವು ಸೀಸ್ ಮಾಡಿದ್ದೀವಿ, ಕಳಪೆ ಗುಣಮಟ್ಟದ ಉತ್ಪನ್ನ ಅಲ್ಲಿ ಆಗ್ತಾ ಇತ್ತು ಅಂತೇಳಿ ಬೇಕರಿ ಮಾಡಿದ್ದಾರಾ? ಯಾವ ಉದಾಹರಣೆಗಳಿಲ್ಲ. ಇನ್ನು ಮಟನ್ ಹೋಟೆಲ್ಗಳು, ಬಿರಿಯಾನಿ ಹೋಟ್ಲುಗಳಲ್ಲಿ ಹೋಗಿ ಕಣ್ಣಾರೆ ಕಾಣ್ಬೋದು. ಒಂದು ಸಣ್ಣ ಟಬ್ನಲ್ಲಿ ಲೋಟಗಳನ್ನು ಅದರಲ್ಲೇ ಹಿಂಗೆ ತೊಳೆದು ತೊಳೆದು ಅಲ್ಲೇ ಹಾಕ್ತಾ ಇರ್ತಾರೆ, ಮತ್ತು ಲೋಟಗಳು ಅಲ್ಲೇ ತಗೊಂಡು ಅದರ ಎಂಜಲು ಯಾವ್ಯಾವ ರೋಗಿಷ್ಟ ಕುಡಿದಿರ್ತವೆ ಆ ನೀರನ್ನ ಆ ಲೋಟನ ಹಾಗೆ ನೀಡ್ತಾರೆ. ಸಾಮಾನ್ಯ ಕಚ್ಚಿ ಕುಡಿಯೋ ಸಾಮಾನ್ಯ ಜಾಸ್ತಿ ಜನ. ಇವರು ಏನು ಮಾಡ್ತಾ ಇದ್ದಾರೆ ನೋಡಿ. ಈ ಅಂಕಿತ ಅಧಿಕಾರಿಗಳ ಕಚೇರಿ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಟ್ಟಡದಲ್ಲಿ ಒಂದು ಮೂಲೆಯಲ್ಲಿದೆ. ಇದು ಒಂದು ವರ್ಷ ಆದ್ರೂ ಯಾರ ಕಣ್ಣಿಗೂ ಬೀಳದಂಥ ಜಾಗ ಯಾಕೆ ಅಂತೇಳಿ ಇವರು ರಸ್ತೆಯಲ್ಲಿ ಓಡಾಡೋರಿಗೆ ಕಾಣೋ ಥರ ಯಾವುದೇ ನಾಮಫಲಕಲ್ಲಿ ಕಾಣ್ತಾ ಇಲ್ಲ. ಅಲ್ಲಿ ಕಾಣುವುದು ಒಂದೇ, ಜಿಲ್ಲಾ ಕುಟುಂಬ ಮತ್ತು ಆರೋಗ್ಯ ಇಲಾಖೆಯ ನಾಮಫಲಕ ಕಾಣುತ್ತೆ, ದೊಡ್ಡದಾಗಿ ಕಾಣುತ್ತೆ. ಈ ಅಧಿಕಾರಿಗಳ ಕಚೇರಿಯ ನಾಮಫಲಕ ಯಾಕೆ ಗುಟ್ಟಾಗಿ, ಗುಪ್ತವಾಗಿ, ರಹಸ್ಯವಾಗಿದೆ ಅಂತ ಏನಾದ್ರೂ ಕಂಪ್ಲೇಂಟ್ಗಳು ತಗೊಂಡು ಬರ್ಬೋದಾ ಜನಗಳು ಅನ್ನೋದು ಏನಾದರೂ ಇವರ ಮನಸ್ಸಲ್ಲಿ ಇರ್ಬೋದಾ? ನಾವು ಹೆಂಗೆ ಉತ್ತರ ಕೊಡಬೇಕು ಪ್ರಶ್ನೆಗಳಿಗೆ ಅಂತ ಏನಾದ್ರೂ ಆ ರೀತಿ ಗುಪ್ತವಾಗಿ ಇಲಾಖೆ ಇದೆಯಾ ಅಂತೇಳಿ. ಯಾರೇ ಸಾರ್ವಜನಿಕರು ನಮ್ಮ ಸುದ್ದಿಯನ್ನು ನೋಡಿ ಹೋಗಿ ಡಿ ಎಚ್ ಒ ಆಫೀಸ್ ಅಂದರೆ ಡಿಸ್ಟಿಕ್ ಜಿಲ್ಲಾ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಇಲಾಖೆ ಅಂತ ಅಲ್ಲಿ ಹೋಗಿ ತಾವು ಕಣ್ಣಾರೆ ಕಾಣ್ಬೋದಾಗಿದೆ. ಇಲಾಖೆ ಎಷ್ಟರ ಮಟ್ಟಿಗೆ ರಸ್ತೆಗೆ ಕಾಣ್ತಾ ಇದೆಯೋ ಇಲ್ಲ ಗುಟ್ಟಾಗಿ ಒಳಗಡೆ ಇದೆಯೋ ಅಂತೇಳಿ. ಇದರ ಅರ್ಥ ಏನು? ಯಾವುದೇ ಇಲಾಖೆಯು ಸಾರ್ವಜನಿಕರಿಗೆ ಕಾಣೋ ಥರ ಇರಬೇಕು. ಆದರೆ ಈ ಅಂಕಿತ ಅಧಿಕಾರಿಗಳ ಇಲಾಖೆ ಕಾಣ್ತಾ ಇಲ್ಲ, ನೀವೇ ನೋಡಬಹುದು ಯಾವ ರೀತಿ ಎರಡು ಗೋಡೆಗಳ ಮಧ್ಯದಲ್ಲಿ ಇದು ಮಹಡಿ ಮೇಲೆ ಇದೆ ಅಂತ. ಈಗಲಾದ್ರೂ ನಮ್ಮ ಚಾನಲ್ನಲ್ಲಿ ಬಂದಂಥ ವರದಿಯನ್ನು ನೋಡಿ ಮಾನ್ಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹೊರಗಡೆ ನಾಮಫಲಕ ಏನಾದರೂ ಹಾಕದೆ ಹೋದ ಪಕ್ಷದಲ್ಲಿ ನಮ್ಮ ಚಾನಲ್ ವತಿಯಿಂದ ನಾವೇನೇ ಒಂದು ಬೋರ್ಡನ್ನಲ್ಲಿ ಹಾಕ್ತಕ್ಕಂಥ ಕೆಲಸ ಖಂಡಿತ ಮಾಡ್ತೀವಿ. ಹಾಕಿಬಿಟ್ಟು ಅದನ್ನು ಮತ್ತೆ ನಾವು ನ್ಯೂಸ್ ಮಾಡ್ತೀವಿ. ಇಲ್ಲ ಅಂದರೆ ಅಧಿಕಾರಿಗಳಲ್ಲಿ ನಾಮಫಲಕವನ್ನು ಹಾಕಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದನ್ನು ನಾವು ಕಾದು ನೋಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರು ಅನ್ಯಾಯದಲ್ಲಿ ನಮ್ಮ ಚಾನಲ್ಗೆ ಬಂದು ತಮ್ಮ ಅನಿಸಿಕೆಗಳನ್ನ ಹೇಳ್ಕೋಬೋದಾಗಿದೆ. ನಮಸ್ಕಾರ.